Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಜನಪರ.
ನಮಸ್ಕಾರ ವೀಕ್ಷಕರೇ, ಸಾಯಂಕಾಲ ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ಯೂಸುಫ್ ನೇವಾರ್. ವೀಕ್ಷಕರೇ, ಏನು ಕಳೆದ 2 ತಿಂಗಳಿಂದ ಏನು ನಿರಂತರವಾಗಿ ಏನು ಮಳೆ ಸುರಿತಾ ಇದೆ, ಆ ನಿಟ್ಟಿನಲ್ಲಿ ವಿಜಯಪುರ ಇಡೀ ನಗರ ಮತ್ತು ಜಿಲ್ಲೆ ಅಸ್ವಸ್ಥಗೊಂಡಿದ್ದಂತರೂ ನಿಜ. ಆದರೆ ಇಲ್ಲಿ ಹಳೆ ಸ್ಮಾರಕಗಳು ಏನಾಗಿದ್ದಾವೆ ಏನಿಲ್ಲ ಅಂತಕ್ಕಂಥದ್ದನ್ನ ಸಾಕಷ್ಟು ಬಾರಿ ಜನ ಒಂದು ಕಡೆ ಪ್ರತಿಭಟನೆ ಮಾಡಿದ್ದಾರೆ, ಒಂದು ಕಡೆ ಮನವಿಗಳನ್ನು ಸಲ್ಲಿಸಿದ್ದಾರೆ. ಆದರೆ ವಿಜಯಪುರದ ಪ್ರಮುಖವಾಗಿರ್ತಕ್ಕಂಥ ಒಂದು ಸಂತರ ಸನ್ನಿಧಿ ಮತ್ತು ಸೂಫಿ ಸಂತರ ಏನು ಕ್ಷೇತ್ರವಾಗಿರ್ತಕ್ಕಂಥ ಆಸರ್ ಮಹಲ್ನಲ್ಲಿ ಈಗಾಗಲೇ ಏನ್ ನೀವು ನೋಡ್ತಾ ಇದ್ದೀರಾ, ಈ ಕಡೆ ಆ ನೀರು ಸೋರ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಸುಮಾರು 600 ವರ್ಷಗಳ ಐತಿಹಾಸಿಕ ಒಂದು ಕಟ್ಟಡದಲ್ಲಿ ಈಗ ನೀರು ಸೋರ್ತಾ ಇದೆ ಮತ್ತು ಅದು ಧಾರ್ಮಿಕವಾಗಿರ್ತಕ್ಕಂಥ ಒಂದು ಕಟ್ಟಡವಾಗಿದೆ. ಆ ಕಟ್ಟಡದಲ್ಲಿ ಏನು ನೀರು ಸೋರ್ತಾ ಇದೆ, ಆ ನಿಟ್ಟಿನಲ್ಲಿ ನಮ್ಮ ಜೊತೆ ಇಲ್ಲಿಯ ನಾಯಕರಾಗಿರ್ತಕ್ಕಂಥ ಹಮೀದ್ ಮುಷ್ರಿಫ್ ಅವರು ಇದ್ದಾರೆ. ಹಮೀದ್ ಮುಷ್ರಿಫ್ ಸರ್, ಸಾಕಷ್ಟು ಬಾರಿ ತಾವು ಕೂಡ ಇದನ್ನ ನೀವು ನಿಮ್ಮ ಸುಪೂರ್ತಿಯೊಳಗೆ ಇರ್ತಕ್ಕಂಥದ್ದು, ಸಾಕಾಗಷ್ಟು ಬಾರಿ ಅದು ನೀರು ಸೋರ್ತಾ ಇದ್ರು ಕೂಡ ಇದು ನಿರ್ಲಕ್ಷ್ಯ ಅಂತ ಅನಿಸ್ತಾ ಇಲ್ವಾ?
ಇದು ನಾವು DC ಸಾಹೇಬ್ರಿಗೆ ಬಂದು ಹೇಳಿ, ಮೊದಲು MB Patil ಸಾಹೇಬ್ರಿಗೆ ಹೇಳಿದ್ರು, ಅವ್ರು DC ಸಾಹೇಬ್ರಿಗೆ ಹೇಳಿ ಗೋಲ್ಗುಮ್ಮಟ್ ASI ಅವ್ರಿಗೆ ಕಳಿಸಿ ಮತ್ತು ಧಾರವಾಡದವರು ಅವರು ಬಂದು ಹೋಗ್ಯಾರ. ಈಗ ಮತ್ತೆ DC ಸಾಹೇಬ್ರಿಗೆ ಹೇಳಿಕತ್ತೀವಿ, ಅದು ಸೋರ್ಲಾಕತ್ತೈತಿ, ಅದು ಬೀಳ್ತೈತಿ, ನೀವು ಅರ್ಜೆಂಟ್ ಮಾಡಿಸೋಣ, ಇದು ಮಳೆ ಹೋಗ್ಲಿ ಮಾಡಿಸ್ತೀನಿ ಅಂದಾರ. ಅದು ಆಸಾರ್ ಮಹಲ್ ಅದ, ಅದು ಭಾಷಾ ಕಾಲಿಂದದ, ಅದು ಅಲ್ಲಿ ಒಳಗೆಲ್ಲ ಬಂಗಾರ ಅಕ್ಷರಲಿಂದ ಬರ್ದಿದ್ದದ. ಅಂತ ಚಲೋ ಆಸಾರ್ ಮಹಲ್ ಅದ, ಅದಕ್ಕೆ ಉಳಿಸ್ರಿ ಅಂತ ನಾವು ನಮ್ಮ ಜಮಾತ್ ಕಡೆಯಿಂದ ಬಂದು ನಮ್ಮ ಕಿಲೇದಾರ್ ಸರ್, ದಖ್ನಿ ವಕೀಲ್ ಸರ್
ಮೊನ್ನೆ ಕಳೆದ ಒಂದು 10 ದಿನಗಳ ಹಿಂದೆನೆ ಜಿಲ್ಲಾಧಿಕಾರಿಗಳು ಬಂದಿದ್ರು, SP ಅವರು ಬಂದಿದ್ರು. ಅದು 10 ದಿನ ಕಳೆದ್ರು ಕೂಡ ಅದ್ರ ಬಗ್ಗೆ ಯಾವುದೇ ರೀತಿ ಇಂಪ್ಲಿಮೆಂಟ್ ಇಲ್ಲ. ಜಿಲ್ಲಾಧಿಕಾರಿಗಳು ಬಂದು ಹೋಗಿದ್ದಾರೆ, ನೋಡಿದ್ದಾರೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಇದು ನಿರ್ಲಕ್ಷ್ಯ ನಾವ ಅಂತಕ್ಕಂಥದ್ದು. ಆ ಮುಸ್ಲಿಂ ಸ್ಮಾರಕ ಅಂದ ತಕ್ಷಣ ಇದು ನಿರ್ಲಕ್ಷ್ಯ ಪಡ್ತಾ ಇದೆ ಅಂತಕ್ಕಂಥ ಸಂಶಯ ಕಾಡಲ್ವಾ ಸರ್?
ಅವರು ಧಾರವಾಡ ಅವ್ರಿಗೆ ಅವ್ರ ಸಾಹೇಬ್ರಿಗೂ ಕಳ್ಸ್ಯಾರ DC ಸಾಹೇಬ್ರು. ಈಗ ಅವ್ರು ಮನವಿ ಮಾಡ್ಲಿಕ್ಕತ್ತೀವಿ, ನಮ್ಗೆ ಅರ್ಜೆಂಟ್ ಮಾಡಿಕೊಡ್ರಂತ ಕಮಿಷನರ್ನು ಹೇಳ್ಯಾರ. ಅವ್ರ ASI ಅವ್ರವ್ರು ಮಾಡಬೇಕು, ಇಲ್ಲಿಕಂದ್ರೆ ಕಾರ್ಪೊರೇಷನ್ ಅಂದ್ರೆ ನಮ್ಗೆ ಮಾಡಿಕೊಡ್ರಂತ ನಾವು ಅವ್ರಿಗೆ ಮನವಿ ಮಾಡ್ಲಿಕ್ಕತ್ತೀವಿ. ಮತ್ತೊಮ್ಮೆ ಏನಾದರೂ ಹೇಳ್ತೀವಿ, ಒಟ್ಟದು ನಮ್ಮ ಕೆಲಸ ಲಘು ಮಾಡಿಕೊಡೋಣ ನಾವು ವಿನಂತಿ ಮಾಡ್ಲಿಕ್ಕೆ.
ಅಂದಾಜು ಏನ್ ಕಾಲಾವಕಾಶ ಏನು ಕೊಟ್ಟಿದ್ದೀರಿ?
ಇದು ಮಳೆ ಮುಗಿಲಿ ಮಾಡ್ಕೊಡ್ತೀನಿ ಅಂತ ಹೇಳ್ಯಾರ.
ಅಂದ್ರೆ ಅಲ್ಲಿವರೆಗೆ ಇದು ಸೋರ್ತಾನೆ ಇರಬೇಕು.
ಇದು ಸೋರ್ದ ಈ ಮ್ಯಾಗ್ ಪ್ಲಾಸ್ಟಿಕ್ ಅದು ನಮ್ಮ ಜಮಾತ್ಲಿಂದ ಹಾಕ್ಯಾರ. ಮತ್ತಿನ್ನ ಏನಾದರೂ ನಮ್ಮ ಜಮಾತ್ಲಿಂದ ಉಳಿಸ್ಲಾಕ ನಾವು ಮಾಡ್ಲಿಕ್ಕತ್ತೀವಿ, ಅವ್ರಿಗೂ ನಾವು ಬೆನ್ನತ್ತೀವಿ ಮಾಡ್ಕೊಡ್ರಂತ. ಮಾಡಿದ ಮ್ಯಾಗ ನಮ್ಗೆ ಎಲ್ಲಾರ್ಗು ಒಂದು ಹಳಿ ಇಮಾರತ್ ನೋಡ್ಲಾಕ ಇರ್ತೈತಿ.
ಒಂದ್ ವೇಳೆ ಮಾಡ್ಲಿಲ್ಲ ಅಂದ್ರೆ ಏನ್ ಮಾಡ್ತಾರೆ?
ಮಾಡ್ಲಿಕ್ಕಂದ್ರ ಅದ ಹೋರಾಟ ಮಾಡ್ತೀವಿ, ಇಲ್ಲಿಂದ ಎಲ್ಲಾರು ಕೂಡಿ ನಾವು ಚಂದ ಹತ್ತಿ ನಾವು ಮಾಡ್ತೀವಿ.
ಇದಿಷ್ಟು ಹಮೀದ್ ಮುಷ್ರಿಫ್ ಅವರು ಕೂಡ ಹೋರಾಟದ ಒಂದು ಎಚ್ಚರಿಕೆಯನ್ನ ನೀಡುವುದರ ಮೂಲಕ ಜಿಲ್ಲಾಡಳಿತಕ್ಕೆ ಒಂದು ಬಿಸಿ ಮುಟ್ಟಿಸಿದ್ದಾರೆ ಅನ್ನಬಹುದು. ಈಗ ಒಂದು ಮೈನು ಬೀಳಿಗೆ ಅವರೇ, ನೀವು ಕೂಡ ಇದ್ದೀರಿ. ಇದು ಆಸಾರ್ ಮಹಲ್ ಎಷ್ಟು ವರ್ಷದಿಂದ ಬಂತು ಮತ್ತು ಇದು ಹೆಂಗೆ ಮಾಡ್ಬೇಕಾಗಿತ್ತು ಅಂತಕ್ಕಂಥದ್ದು?
ಆಸಾರ್ ಮಹಲ್ ಬಿಜಾಪುರದ ಒಂದು ಐತಿಹಾಸಿಕ ಒಂದು ಸ್ಮಾರಕ ಇದೆ. ಅದಕ್ಕೆ ಏನಾಯ್ತಂದ್ರೆ ಅದು ಆದಿಲ್ ಶಾದ ಕಾಲದಿಂದ ಬಂದಿದ್ದ ಒಂದು ಸ್ಮಾರಕ ಐತಿ ಅದು. ಅದಕ್ಕಾಗಿ ನಾವು ಎಲ್ಲರೂ ಹೋರಾಟ ಮಾಡಕತ್ತೀವಿ, ಅದು ಉಳಿಬೇಕು, ಈ ವಿಜಯಪುರದ ಒಂದು ಸುಂದರತೆಯನ್ನು ಉಳಿಬೇಕಂತ ಹೇಳಿ ನಾವು ಹೋರಾಟ ಮಾಡಕತ್ತೀವಿ. ನಾವು ಈಗ ಇದಕ್ಕಿಂತ ಮೊದಲು DC ಸಾಹೇಬರಿಗೆ ನಾವು ಮನವಿ ಮಾಡಿದ್ದೀವಿ. ಅವರು ಸಹ ಬಂದ ವೀಕ್ಷಣೆ ಮಾಡಿ ಇವತ್ತು ಈಗ ಮಳೆ
ಅದೇ ಬಂದು ವೀಕ್ಷಣೆ ಮಾಡಿ ಹೋದ್ರು, ಎಲ್ಲರೂ ಮಾತಾಡಿದ್ರು. What is the impact?
ಇಲ್ಲ, ಅವ್ರು ಇವತ್ತ ನಮಗೆಲ್ಲ ಕ್ಲಿಯರ್ ಒಂದ್ ಸ್ವಲ್ಪ ಇದು ಕೊಟ್ಟಾರ. ಯಾಕಂದ್ರ ಈ ಮಳಿಗ ಮತ್ತ ಆ ಏನ್ ಬಿಲ್ಡಿಂಗ್ ಅದ.
ಈಗ ನನ್ಗೆ ಅರ್ಥ ಆಗ್ತಾ ಇಲ್ಲ, ಇದು ದುರಸ್ತಿಗೋಸ್ಕರ ಇಷ್ಟೊಂದು ಬಡದಾಡ್ಬೇಕಾ ಅಂತ. ಬರೀ ದುರಸ್ತಿಗೋಸ್ಕರ ಇದು ಸರ್ಕಾರದ ಒಂದ್ ನಿಮಿಷ, ಸರ್ಕಾರದ ಒಂದು ಜವಾಬ್ದಾರಿ ಇದೆ ಇದು.
नहीं
ಸ್ವಲ್ಪ ಒಂದು ಕ್ರ್ಯಾಕ್ ಆದ್ರೂ ಕೂಡ ಇಮಿಡಿಯೇಟ್ ಆಗಿ ಏನು ಕರ್ನಾಟಕ ಪ್ರವಾಸೋದ್ಯಮ ವಸ್ತು ಇಲಾಖೆ ಆಗ್ಲಿ ಮತ್ತು ಇಲಾಖೆ ಟೂರಿಸಂ ಡಿಪಾರ್ಟ್ಮೆಂಟ್ ಆಗ್ಲಿ ಇದಕ್ಕೆ ಒಂದು ಸುಪರ್ತಿ ಒಳಗೆ ತೆಗೆದುಕೋಬೇಕು. ಅದು ಮುಷ್ರಿಫ್ ಅವರು ಸುಪರ್ತಿ ಒಳಗೂ ಇದೆ, ಅವರು ಕೂಡ ಇದನ್ನ ಇದು ಮಾಡ್ತಾ ಇದ್ದಾರೆ. ಬಟ್ ನನಗೇನನ್ನೋದನ್ನ, ಇದು ನಿಮ್ಮ ಎಲ್ಲರ ಹೋರಾಟ ಆಗಲಿ ಕೇಳೋದಾಗ್ಲಿ ಇದರಲ್ಲಿ ಕಾಲ ಕಳೆದು ಅದು ಬಿಲ್ಡಿಂಗ್ ಒಂದ್ ವೇಳೆ ಬಿದ್ರೆ ಅನಾಹುತ ಆದ್ರೆ ಇದಕ್ಕೆ ಗತಿ ಯಾರು?
ಏನಿಲ್ಲ, ಇದು ಜಿಲ್ಲಾ ಆಡಳಿತಕ್ಕೆ ಗತಿ ಅದು, ಅವರೇ ಇದಕ್ಕೆ ಕಾರಣ. ಈಗೇನಿಲ್ಲ, ನಾವು ಅಂತರೂ DC ಸಾಹೇಬ್ರಿಗೆ ಮತ್ತೆ SP ಸಾಹೇಬ್ರ ಎಲ್ಲಾರು ಬಂದ್ ನೋಡ್ಯಾರ. MB Patil ಅವರ ಇದಕ್ಕೆ ಖಾಸಾಗಿ ಒಂದ್ ಇದು ಮಾಡ್ಯಾರ. ಅವರು ಏನೇ ಎನಿ ಕಂಡೀಷನ್ ಅದು ಈ ವರ್ಷನ್ಯಾಗ ಆಗ್ಬೇಕಂತ ಹೇಳಿ ಇದು ಮಾಡ್ಯಾರ. ಈ ಮಳೆಗಾಲ ಐತಿ, ಸಾಹೇಬ್ರ ಏನಂದಾರ, ಈ 2 ಸಲ ನಮಗ್ ನೀವು ಟೈಮ್ ಕೊಟ್ಟಿರಿ, ಇನ್ನೂ ಒಂದ್ ಸಲ ನಮಗ್ ಟೈಮ್ ಕೊಡ್ರಿ. ಟೈಮ್ ಈಗ ಈ ಸಲ ನಾವು ಮಾಡ್ಲಿಕ್ಕಂದ್ರ ಮುಂದೆ ನಿಮ್ ಹೋರಾಟ ಏನೈತಿ ನೀವು ಮಾಡ್ರಿ ಅಂತ ಹೇಳ್ಯಾರ. ಅವ್ರಿಗೆ ನಾವು ಸೀದಾ ಸ್ಪಷ್ಟ ಹೇಳಕತ್ತೀವಿ, ಈ ಸ್ಮಾರಕ ಉಳಿಸ್ಕೋ ಸಲಾಗ ನಾವು ಯಾ ಇದಕ್ಕೂ ಹೋಗ್ಲಾಕ್ ನಾವು ತಯಾರದೀವಿ. ಅವು ಹೋರಾಟ ಆಗಲಿ, ಅದು ನಾವು ಚಂದ ಎಬ್ಸೋದಾಗಲಿ, ನಮ್ಮ ಅರ್ಬಿ ಮಾರಿ ಆ ಆಸಾರ್ ಮೇಲೆ ಉಳಿಸ್ತೀವಿ.
ನಮ್ಮ ಬಟ್ಟೆ ಆದ್ರೂ ಮಾರಿ ಆಸಾರ್ ಮಹಲ್ ಉಳಿಸ್ತೀನಿ ಅಂತಕ್ಕಂಥದ್ದು. ಇನ್ನೊಬ್ರು ಹಿರಿಯರಿದ್ದಾರೆ ಮತ್ತು ಬಹಳ ವರ್ಷಗಳಿಂದ ನೋಡ್ಕೊತ ಬಂದಿದ್ರಿ ಮತ್ತು ಅದನ್ನ ಅಲ್ಲಿ ಧರ್ಮದ ಒಂದು ಸಂಪ್ರದಾಯಗಳನ್ನ ಪಾಲನೆ ಮಾಡಿದವರಿದ್ದೀರಿ. ಅಲ್ಲಿ ಈ ಪರಿಸ್ಥಿತಿಗೆ ಬರ್ಲಿಕ್ಕೆ ಕಾರಣ ಏನು ಸರ್?
क्या नहीं, ನಿಷ್ಕಾಳಜಿ ಆರ್ಕಿಯಾಲಜಿಕಲ್
ಕನ್ನಡದಲ್ಲಿ ಹೇಳಿ.
ಡಿಪಾರ್ಟ್ಮೆಂಟ್ ನಿಷ್ಕಾಳಜಿ ಅದ. ಅವ್ರು ತಾವು ಮಾಡುದಿಲ್ಲ, ನಮಗೂ ಮಾಡ್ಲಾಕ್ ಕೊಡುದಿಲ್ಲ. ಬಿಲ್ಡಿಂಗ್ ಎಲ್ಲ ಹಾಳಾಗ್ತಾ ಇದೆ, ಬಿಲ್ಡಿಂಗ್ ಬೀಳ್ತಾ ಇದೆ. ಗೋಲ್ಡ್ ಪೇಂಟಿಂಗ್ ಅದ, 630 ಇಯರ್ಸ್ ಆಲ್ರೆಡಿ ಮುಗ್ದದ. 10 ಸರಿ ಇಲ್ಲ, ನಾವು 50 ವರ್ಷದಿಂದ ಹೇಳ್ತಾ ಬರ್ತೀವಿ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ಗೆ, ತಾವು ಮಾಡುದಿಲ್ಲ, ನಮಗೂ ಮಾಡ್ಲಾಕ್ ಕೊಡುದಿಲ್ಲ. ಒಂದು ಫುಟ್ಪಾತ್ ರಿಪೇರಿ ಮಾಡಿದ್ರೆ ನಮ್ಮ ಮೇಲೆ ಕೇಸ್ ಹಾಕ್ತಾರ, ಚಾರ್ಜ್ ಶೀಟ್ ಹರಿತಾರ, ಪೊಲೀಸರು ಕರೀತಾರ, ಪೊಲೀಸರು ಬೈತಾರ, ಏನು ನೀವು ಮಾಡುದಿಲ್ಲ ಅವ್ರಿಗೂ ಮಾಡ್ಲಾಕ್ ಕೊಡುದಿಲ್ಲ ಅಂತಾರ. ಈಗ
ಈಗ DC ಅವ್ರು ಏನಾದ್ರು
ಪರಿಸ್ಥಿತಿ ಹಿಂಗದ. ಡಿಪಾರ್ಟ್ಮೆಂಟ್ ಆಫ್ ಆರ್ಕಿಯಾಲಜಿಕಲ್ ಸರ್ಕಲ್ ಸೆಂಟರ್ದು ಧಾರವಾಡಲಿಂದ ಬಂದರು, ಬಿಜಾಪುರದವನು ಬಂದ. ಫಂಡ್ಸ್ ಇಲ್ಲಪ್ಪ ಅಂತ ಹೇಳ್ತಾರ. ಜಿಲ್ಲಾಧಿಕಾರಿ ಅವ್ರಿಗೆ ಮಾನ್ವಿ ಮಾಡ್ಲಕ್ ಬಂದ್ರ ನಾ ಮಾಡಿಸ್ಕೊಡ್ತೀನಿ ಅಂತಾರ. ಅದು ಬೀಳಾನ್ ಮಾಡ್ತಾರೋ ಏನ್ ಮಾಡ್ತಾರೋ, ಬರು ನಮ್ದು ಏನದ, ಬರು ನಮ್ಮ ಅಂಶ ಇಲ್ಲಿ ಆಸಾರ್ ಮಹಲ್ ಇತ್ತು, ಆಸಾರ್ ಮಹಲ್ ಇತ್ತು ಅಂತ.
ಒಟ್ಟು ಈ ಒಂದು ಮಾನ್ಯುಮೆಂಟ್ಗಳನ್ನ ಎಲ್ಲೋ ಒಂದ್ ಕಡೆ ಜಾತಿವಾದಿ ನಡೀತಾ ಇದೆಯಾ, ಅಧಿಕಾರಿಗಳು ಇದನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರಾ ಅಂತಕ್ಕಂಥದ್ದನ್ನ ನಾವು ನೋಡೋಣ. ನಮ್ಮ ಜೊತೆ ನೇರವಾಗಿ ಇಲ್ಲಿ ಅಡ್ವೊಕೇಟ್ ದಖ್ನಿ ಅವರಿದ್ದಾರೆ. ಸರ್, ಇದ್ರದ್ದು ನಿರ್ಲಕ್ಷ್ಯ ಸಾಕಾಗಷ್ಟು, ಯಾಕಂದ್ರೆ ಅದ್ರ ಪಕ್ಕದಲ್ಲೇ ನಿಮ್ಮ ಮನೆ ಇರೋದ್ರಿಂದ ಇದು ಎಷ್ಟು ನಿರ್ಲಕ್ಷ್ಯ ಆಗಿದೆ ಅಂತ ಅನಿಸ್ತಾ ಇಲ್ವಾ?
ನಾನು ನೋಡ್ಕೊತ ಬಂದಿದ್ದು ಸುಮಾರು ನನ್ನ ವಯಸ್ಸಿನ 50 ವರ್ಷ ಆಯ್ತು. ಅಲ್ಲಿ ಸಂರಕ್ಷಣೆ ಮಾಡುವ ಒಂದು ಇದಿಲ್ಲ. ಅವ್ರಿಗೆ ಎಷ್ಟು ಸಲ ಮನವಿ ಮಾಡಿದ್ರು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರು ಬರ್ತಾರೆ, ಸರ್ವೆ ಮಾಡ್ತಾರೆ, ವೀಕ್ಷಣೆ ಮಾಡ್ತಾರೆ, ಹೋಗಿಬಿಡ್ತಾರೆ. ನಾವು ಮ್ಯಾಲೆ HR minister central ಗೌರ್ಮೆಂಟಿಗೆ ರಿಪೋರ್ಟ್ ಕಳಿಸಿದ್ದೀವಿ. ಫಂಡ್ ಬರೋದು, ಫಂಡ್ ಇಲ್ಲ ನಮ್ಮ ಕಡೆ. ಫಂಡ್ ಬಂದ ಕೂಡಲೇ ನಾವು ಕಾಮಗಾರಿಯನ್ನು ಕೈಗೆತ್ತಿಕೊಳ್ತೇವೆ ಅಂತ ಹೇಳ್ತಾರೆ ರಿಪೇರಿ ಇವಾಗ. ನಾ ನಿನ್ನೆ ಮಳೆ ಏನು ಬತ್ತಲ್ಲ, ಮತ್ತು 10 ದಿವಸ ಮೊದಲು DC ಸಾಹೇಬ್ರು ಸುಮಾರು
ನೇತೃತ್ವದವ್ರು ಬಂದಿದ್ರು, ಬಂದು ಅದನ್ನು ವೀಕ್ಷಣೆ
ಸೆಪ್ಟೆಂಬರ್ 2ಕ್ಕೆ ಅವ್ರು ಬಂದರು. ಅವ್ರ ನೇತೃತ್ವದಲ್ಲಿ ಅವರು ಆಯುಕ್ತರು, ಮಹಾನಗರ ಪಾಲಿಕೆ ಆರ್ಕಿಯಾಲಜಿಕಲ್ ಸರ್ವೆ ವಿಜಯಕುಮಾರ್ ಅವರು ಬಂದಿದ್ರು, ವೀಕ್ಷಣೆ ಮಾಡಿದರು. ನಾ ಮಳೆ ಮುಗಿದ ಕೂಡಲೇ ತ್ವರಿತಗತಿಯಲ್ಲಿ ಅದನ್ನು ರಿಪೇರಿಯನ್ನು ಕೈಗೊಳ್ಳುತ್ತೆ ಅಂತ ಹೇಳಿ ಒಂದು ಭರವಸೆ ಕೊಟ್ಟು ಹೋದ್ರು ಅವರು. ಭರವಸೆ ಕೊಟ್ಟು ಇನ್ನೂ ತನಕ ಆಗಿಲ್ಲ ಇಂಪ್ಲಿಮೆಂಟ್.
ಆದ್ರೂ ಇಂಪ್ಲಿಮೆಂಟ್ ಇಲ್ಲ ಸರ್.
ನಿನ್ನೆ ಮತ್ತೇನು ಮಳೆ ಬತ್ತ ಅಲ್ಲಿ ಅದು ಸೂರಾಗ್ತದೆ ರೂಫ್.
ಹೌದು, ಈಗ ಕಾಣಿಸ್ತಾ ಇದೆ, ಈ ಪಕ್ಕದಲ್ಲಿ ನೋಡ್ತಾ ಇದ್ದಾರೆ ಅದು. ಬಟ್ ಅನ್ನ ಈ ಸೋರ್ಲದಕ್ಕೆ ಪ್ರಮುಖವಾಗಿ ತಾತ್ಕಾಲಿಕ ಒಂದು ತಡೆ ಆದ್ರೂ ಅದಕ್ಕೆ ಒಂದು ಏನಾರ ವ್ಯವಸ್ಥೆ ಮಾಡ್ಬೋದಲ್ಲ,
ಇಲ್ಲ, ಅವರು ಈಗ ಡೆಪ್ಟಿ ಕಮಿಷನರ್ ಮತ್ತೊಮ್ಮೆ ಹೋಗಿ ಮನವಿ ಮಾಡಿದ್ವಿ. ಅವರು ವಿಜಯ ಮೆಕ್ಕಳಿಗೂ ಫೋನ್ ಮಾಡಿದರು. ಆಮೇಲೆ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಏನಿದಾರಲ್ಲ MB Patil ಸಾಹೇಬರು, ನಿನ್ನೆ ರಾತ್ರಿ ಅವ್ರಿಗೆ ಫೋನ್ ಮಾಡಿ ಹೇಳಿದ್ದಾರೆ, ಅದೇನದ ತ್ವರಿತಗತಿಯಲ್ಲಿ ತಗೊಂಡು ಕಾಮಗಾರಿಯನ್ನು ತಗೊಂಡು ಅದನ್ನು ರಿಪೇರಿ ಅಥವಾ ದುರಸ್ತಿ ಮಾಡಬೇಕು, ಅದನ್ನು ಸಂರಕ್ಷಣೆ ಮಾಡಬೇಕಂತ ಹೇಳಿ ಡೆಪ್ಟಿ ಕಮಿಷನರ್ ಸಾಹೇಬ್ರಿಗೂ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಅವರು. ಆ ತರತೆ ಅವ್ರು ಬರ್ತಾರೆ, ಮಾಡ್ತೀನಿ ಅಂತ ಹೇಳಿದ್ದಾರೆ. ಈಗ ಅವರು ವಿಜಯ ಮೆಕ್ಕಳಿಗೆ ಅವ್ರಿಗೆ ಆಯುಕ್ತರಿಗೂ ಫೋನ್ ಮಾಡಿ ಹೇಳಿದ್ದಾರೆ, ಅದು ಹೋಗಿ ಎಸ್ಟಿಮೇಟ್ ಮಾಡಿ ಅವ್ರ ಅಪ್ರೂವಲ್ ತೊಗೊಂಡು ಅದು ತ್ವರಿತಗತಿಯಲ್ಲಿ ಕೆಲಸ ಮಾಡಿ ಅದು ಮುಗಿಸ್ಬೇಕು, ಅದು ಹೇಗೆ ಮಾಡಿ ಸಂರಕ್ಷಣೆ ಮಾಡ್ಬೇಕಂತೇಳಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಈಗ ಮುಂದೆ ನೋಡಬೇಕು, ಭರವಸೆ ಕೊಟ್ಟಿದ್ದಾರೆ, ಮಳೆ ನಿಂದ್ರಲಿ ಅಂತ ಹೇಳಿದ್ದಾರೆ ಅವರು.
ಒಂದ್ ವೇಳೆ ಆಗ್ಲಿಲ್ಲ ಅಂದ್ರೆ?
ಆಗ್ಲಿಕ್ಕಂದ್ರೆ ಅವ್ರಿಗೆ ನಾವೇ ಕೇಳ್ತೀವಿ ಅಪ್ರೂವಲ್, ನಮ್ಮ ಜಮಾತ್ದವ್ರು ನಾವು ಕೂಡಿ ಅಪ್ರೂವಲ್ ಕೇಳಿ ನಾವೇ ಮಟೀರಿಯಲ್ ತಂದು ಅವರ ಟೆಕ್ನಿಕಲ್ ಅಸಿಸ್ಟೆನ್ಸ್ ಒಳಗೆ ಆರ್ಕಿಯಾಲಜಿಕಲ್ ಟೆಕ್ನಿಕಲ್ ಅವ್ರದ್ದು ಏನದ ಅವ್ರು ತೊಗೊಂಡು ನಾವು ಕೆಲಸ ಮಾಡಿ ನಾವು ಮಾಡಿ ಮುಗಿಸ್ತೀವಿ ನಮ್ಮ ಖರ್ಚಲ್ಲಿ.
ಇದಿಷ್ಟು ಇಲ್ಲಿಯ ಪ್ರಮುಖರು ಏನು ಇವತ್ತು ಅಳಿವಿನ ಅಂಚಿನಲ್ಲಿ ಇರತಕ್ಕಂತ ಆಸಾರ್ ಮಹಲನ್ನ ಯಾವ ರೀತಿ ಉಳಿಸ್ಕೋಬೇಕು ಅನ್ನೋ ಹೋರಾಟದಲ್ಲಿ ಇಲ್ಲಿಯ ಒಂದು ಮುಸ್ಲಿಂ ಸಮುದಾಯ ಹೇಳ್ತಾ ಇದೆ. ಒಟ್ಟಿನಲ್ಲಿ ಈ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಈ ಕಾಣಿಕೆಯಾಗಿ ಕೊಟ್ಟಿರ್ತಕ್ಕಂಥ ಒಂದು ಆಸಾರ್ ಮಹಲ್ ಇಡೀ ರಾಜ್ಯದಲ್ಲೆಲ್ಲ, ಇಡೀ ದೇಶದಲ್ಲಿ ಇದು ಒಂದೇ ಮಾತ್ರ ಇರೋದು. ಇದನ್ನ ಯಾವ ರೀತಿ ಕಾಪಾಡ್ಕೋತಾರ ಅನ್ನೋದನ್ನ ಒಂದ್ ಕಡೆ ಜಿಲ್ಲಾಡಳಿತಕ್ಕೂ ಪ್ರಶ್ನೆ ಆಗಿದೆ, ಇಲ್ಲಿ ಒಂದ್ ಕಡೆ ಮುಸ್ಲಿಂ ಸಮುದಾಯಕ್ಕೂ ಪ್ರಶ್ನೆ ಆಗಿದೆ. ಒಟ್ಟಿನಲ್ಲಿ ಕಾದು ನೋಡೋಣ. ಅಲ್ಲಿವರೆಗೆ ಸಾಯಂಕಾಲ ಎಕ್ಸ್ಪ್ರೆಸ್ ನೋಡ್ತಾ ಇರಿ. ನಮಸ್ಕಾರ.
Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಜನಪರ.